ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಸೋಮವಾರ, ಟೈಮ್ ಬಂದು ಇವಾಗ ಒಂದು ಸಂಜೆ 6 ಗಂಟೆ ಆಗ್ತಾಯಿದೆ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ದಿವಸದಿಂದ ಈ ವೈಟ್ ಫಂಗಸ್ಸು ಮತ್ತು ಮಿಲಿಬಗ್ಸ್ಗಳು ಯಾವೂ ಇರಲಿಲ್ಲ ಗಿಡದಲ್ಲಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಮತ್ತು ಹೂಗಳೆಲ್ಲ ಅರಳ್ತಾ ಇದ್ದಾವೆ. ಈ ಟೈಮಲ್ಲಿ ನೋಡಿ ವೈಟ್ ಫಂಗಸ್ಸು ಮತ್ತು ಮಿಲಿಬಗ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಹಂಗಾಗಿ ನಾನು ಏನು ಮಾಡೋದಪ್ಪ ಅಂತ ಅಂದ್ಕೊಂಡು ಮನೆಯಲ್ಲೇ ಒಂದು ಒಳ್ಳೆ ಸ್ಪ್ರೇನ ರೆಡಿ ಮಾಡ್ಕೊಳ್ಳೋಣ, ಅದನ್ನು ನಿಮಗೂ ಕೂಡ ಶೇರ್ ಮಾಡೋಣ, ನಿಮ್ಮ ಜೊತೆಯಲ್ಲಿ ಟೆರೆಸ್ ಗಾರ್ಡನ್ ಮಾಡಿರೋಂಥವ್ರಿಗೆ ಒಂದು ಅನುಕೂಲ ಆಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಯಾವ ರೀತಿ ಬಂದಿದೆ ನೋಡಿ, ಮೊಟ್ಟೆನೂ ಕೂಡ ಆಗಿದೆ, ಅಲ್ಲೇ ಮೊಟ್ಟೆ ಮಾಡಿಬಿಟ್ಟಿದ್ದಾವೆ. ಅದು ಇದು ನೋಡಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಅದ್ರ ಜೊತೆಗೆ ಇರುವೆಗಳು ಕೂಡ ಬಂದಿದೆ ನೋಡಿ. ಈ ರೀತಿ ಮೊಟ್ಟೆ ಬಂದು ಈ ರೀತಿ ಇರುವೆಗಳು ಬಂದರೆ ಇಡೀ ಗಿಡನೇ ಹಾಳು ಮಾಡಾಕ್ತವೆ. ಜೊತೆಗೆ ಒಂದರಿಂದ ಇನ್ನೊಂದು ಗಿಡಕ್ಕೆ ಮತ್ತೊಂದು ಗಿಡಕ್ಕೆ ಹಂಗೆ ಪೂರ್ತಿ ಎಲ್ಲ ಗಿಡಗಳಿಗೂ ಹಬ್ಬಿಡುತ್ತೆ ಸ್ನೇಹಿತರೆ. ಈಗ ಸೀಬೆ ಗಿಡದಲ್ಲೂ ಬಂದಿದೆ. ಜೊತೆಗೆ ಇಲ್ಲಿ ಬನ್ನಿ ತೋರಿಸ್ತೀನಿ. ತುಂಬಾ ಮಿಲಿಬಗ್ಸ್ಗಳು ಜಾಸ್ತಿ ಆಗಿದೆ ಇಲ್ಲಿ ನೋಡ್ಬೋದು. ಹಾಗಾಗಿ ನಾನು ಈ ಒಂದು ಸ್ಪ್ರೇನ ಈ ಥರ ಆದಾಗೆಲ್ಲನೂ ನಾನು ಮನೆಯಲ್ಲೇ ರೆಡಿ ಮಾಡಿಕೊಂಡು ಸ್ಪ್ರೇ ಮಾಡ್ತಾ ಇರ್ತೀನಿ. ನಾನು ಬೇರೆ ಯಾವುದೇ ರೀತಿಯಾದಂಥ ಒಂದು ಕೆಮಿಕಲ್ ಸ್ಪ್ರೇಗಳನ್ನ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇವತ್ತು ಆ ಒಂದು ಸ್ಪ್ರೇನ ಯಾವ ರೀತಿ ಮಾಡ್ಕೋತೀನಿ ಅಂತ ಅನ್ನೋಂಥದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ. ಬನ್ನಿ ಇವಾಗ ನಾನು ಆ ಒಂದು ಲಿಕ್ವಿಡ್ನ ಯಾವ ರೀತಿ ಮನೆಯಲ್ಲಿ ರೆಡಿ ಮಾಡ್ಕೋತೀನಿ, ಅದಕ್ಕೆ ಏನೇನೆಲ್ಲ ತಗೋತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋನ ಕಂಟಿನ್ಯೂಸ್ ಆಗಿ ಪೂರ್ತಿ ನೋಡಿ. ಇದರಿಂದ ಈ ಒಂದು ಸ್ಪ್ರೇ ಮಾಡೋದ್ರಿಂದ ಈ ಮಿಲಿಬಗ್ಸ್ಗಳು ಕೂಡ ಕಡಿಮೆ ಆಗ್ತವೆ, ವೈಟ್ ಫಂಗಸ್ ಕೂಡ ಬರೋದಿಲ್ಲ, ಇರುವೆಗಳು ಕೂಡ ಸಾಯ್ತವೆ ಸ್ನೇಹಿತರೆ. ಹಾಗಾಗಿ ಗಿಡ ಕೂಡ ಚೆನ್ನಾಗೇ ಬೆಳೆಯುತ್ತೆ. ಈ ಒಂದು ವೈಟ್ ಫಂಗಸ್ಸು ಮತ್ತು ಮಿಲಿಬಗ್ಸ್ ಎಲ್ಲ ಅಟ್ಯಾಕ್ ಆಯಿತು ಅಂತಂದರೆ ಇಡೀ ಗಿಡನೇ ಹಾಳು ಮಾಡಾಕ್ತವೆ. ಬನ್ನಿ ಇವಾಗ ಆ ಒಂದು ಲಿಕ್ವಿಡ್ನ ನಾನು ಯಾವ ರೀತಿ ಮಾಡ್ತೀನಿ ಏನು ಅಂತ ನನಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಇದಕ್ಕೆ ಏನು ಸ್ಟಾರ್ ಫ್ರೂಟ್ ಗಿಡಕ್ಕೂ ಕೂಡ ಬಂದ್ಬಿಟ್ಟಿದೆ ನೋಡಿ. ಗಿಡ ಕಟ್ ಮಾಡಿದ್ದೆ ನಾನು. ಕಟ್ ಮಾಡಾದಮೇಲೆ ಏನಾಗಿದೆ, ಫುಲ್ ಇದಕ್ಕೆಲ್ಲ ಬಂದ್ಬಿಟ್ಟಿದೆ. ಇಲ್ಲಿ ಇದಕ್ಕಾಗಿತ್ತು, ಮೊನ್ನೆ ಸ್ಪ್ರೇ ಮಾಡಿದ್ದೆ, ಅದರಲ್ಲಿ ಇದ್ದಿದ್ದೆಲ್ಲವೂ ಸತ್ತಿದೆ. ಮತ್ತು ಈಗ ಈ ಕಡೆ ಬರ್ತಿದೆ.
ಅದು ರೆಡಿ ಮಾಡ್ತೀನಿ ಮತ್ತು ಸ್ಪ್ರೇ ಮಾಡೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ಇಲ್ಲಿ ಲಿಕ್ವಿಡ್ ಮಾಡೋದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊತೀನಿ. ನೆಕ್ಸ್ಟು ನಾನು ಯಾವ ರೀತಿ ಅದನ್ನು ಸ್ಪ್ರೇ ಮಾಡೋದಕ್ಕೆ ಲಿಕ್ವಿಡ್ನ ರೆಡಿ ಮಾಡ್ಕೊತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಈಗ ಇದಿಷ್ಟನ್ನು ನಾನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ, ಅಂದರೆ 2.5 ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನು ರುಬ್ಬಿ ಪೇಸ್ಟ್ ಮಾಡ್ಕೋತೀನಿ. ಇದು ನೋಡಿ, ಈಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಸುಮಾರು ಒಂದು 3ರಿಂದ 4 ಲೀಟ್ರು ನೀರನ್ನು ಸೇರಿಸ್ಕೊಂಡು ನಾನು ಲಿಕ್ವಿಡ್ನ ರೆಡಿ ಮಾಡಿಕೊಂಡು ತೋರಿಸ್ತೀನಿ. ನೋಡಿ, ಈಗ ಇದನ್ನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಸ್ಪ್ರೇ ಬಾಟಲ್ಗೆ ಹಾಕಿ ಸ್ಪ್ರೇ ಮಾಡ್ತೀನಿ ಬನ್ನಿ.
ಇಲ್ಲಿ ಅಮ್ಮನ. ಹ್ಞೂ ಹ್ಞೂ ಹ್ಞೂ.
ಸ್ನೇಹಿತರೆ, ಸಂಜೆ ನಾನು ಸ್ಪ್ರೇ ಮಾಡ್ತಾ ಇರುವಂಥದ್ದು. ಇದಕ್ಕೆ ಸಂಜೆ ಅಥವಾ ಬೆಳಗ್ಗೆ ಸ್ಪ್ರೇ ಮಾಡೋದ್ರಿಂದ ಉಪಯೋಗ ಏನಪ್ಪ ಅಂತ ಅಂದರೆ, ಬೆಳಗ್ಗೆ ಸ್ಪ್ರೇ ಮಾಡಿದ್ರೆ ಗಿಡದ ಮೇಲೆಲ್ಲ ಹಿಮ ಕೂತಿರುತ್ತೆ, ಹಂಗಾಗಿ ಅದು ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹ್ಞೂ.
ಸಂಜೆ ಟೈಮ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಬಿಸಿಲಿರೋದಿಲ್ಲ, ನೆರಳಿರುತ್ತೆ. ಹಂಗಾಗಿ ನಾವು ಹಾಕುವಂಥ ಯಾವುದೇ ಲಿಕ್ವಿಡ್ ಸ್ಪ್ರೇಗಳಿರ್ಬೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಹಸಿರುಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಬಳಸಿರೋದ್ರಿಂದ ಸ್ವಲ್ಪ ಘಾಟು ಇದೆ, ಜೊತೆಗೆ ಖಾರ ಇರುತ್ತೆ. ಹಾಗಾಗಿ ಕೈಗೆ ಗ್ಲೌಸು ಅಥವಾ ಮಾಸ್ಕ್ ಹಾಕ್ಕೊಂಡು ಸ್ಪ್ರೇ ಮಾಡಿ. ಇಲ್ಲಿ ನನಗೆ ಅಭ್ಯಾಸ ಆಗಿರೋದ್ರಿಂದ ನಾನು ಹಂಗೇ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಈ ಒಂದು ಲಿಕ್ವಿಡು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಬೇಕಾದರೆ ನೀವು ಒಂದ್ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಹೆಂಗೆ ಏನು ಅಂತ. ನನಗೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದೇ ಬೆಳೀತವೆ. ನೆಕ್ಸ್ಟು ಬೇರೆ ಬೇರೆ ವಿಡಿಯೋಗಳಲ್ಲಿ ನಾನು ಇನ್ನೂ ಒಂದು ಸುಮಾರು ಥರದ ಸ್ಪ್ರೇಗಳನ್ನ ನಾನು ಅಂದರೆ ಆರ್ಗ್ಯಾನಿಕ್ಕಾಗಿ ಮನೆಯಲ್ಲೇ ಏನೇನು ಕಿಚನ್ ಐಟಮ್ಸ್ಗಳಿರುತ್ತೆ ಅದನ್ನು ಬಳಸಿ ಮಾಡುವಂಥ ಸ್ಪ್ರೇಗಳಿದ್ದಾವೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆ ಒಂದು ವಿಡಿಯೋಗಳನ್ನು ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದ್ರಿಂದ ನಮಗೂ ಕೂಡ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಸ್ನೇಹಿತರೆ. ಈಗ ಇಲ್ಲಿ ನೋಡ್ತಿರ್ಬೋದು, ಫುಲ್ ನಾನೆಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾಯಿದ್ದೀನಿ.
ಒಂದು ಫೋಟೋ ತೆಗಿ.
ಸೀಬೆ ಗಿಡಕ್ಕೆ ಬೇಗನೆ ಅಟ್ಯಾಕ್ ಆಗ್ತವೆ. ಈಗ ಅದು ಕಾಯಿ ತುಂಬ ಚೆನ್ನಾಗಿ ಬರ್ತಿದೆ, ಈಗ ಅದು ಅಟ್ಯಾಕ್ ಆಗ್ತಿರುವಂಥದ್ದು. ಹಂಗಾಗಿ ನಾನು ಇವತ್ತು ವಿಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ದಂಗೂ ಆಗುತ್ತೆ, ಗಿಡಕ್ಕೆ ಸ್ಪ್ರೇ ಮಾಡ್ದಂಗೂ ಆಗುತ್ತೆ ಅಂದ್ಬಿಟ್ಟು ಮಾಡ್ತಿರುವಂಥದ್ದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಪೂರ್ತಿ ಇದಕ್ಕೆಲ್ಲನೂ ಸ್ಪ್ರೇ ಮಾಡಿದ್ದೀನಿ. ಅಂದರೆ ಇದನ್ನು ಯಾವಾಗ ಮಾಡಬೇಕು ಅಂತ ಅಂದರೆ ಬೆಳಗ್ಗೆ ಅಥವಾ ಸಂಜೆ. ಬಿಸಿಲು ಬಂದಮೇಲೆ ನಾವು ಸ್ಪ್ರೇ ಮಾಡೋಕ್ಕೆ ಹೋಗಬಾರ್ದು. ನೆರಳು ಇರುವಂಥ ಸಮಯದಲ್ಲಿ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಇದು ಆರ್ಗ್ಯಾನಿಕ್ ಆಗಿರುವಂಥ ಒಂದು ಲಿಕ್ವಿಡು, ಏನು ತೊಂದರೆ ಆಗೋದಿಲ್ಲ, ಗಿಡಕ್ಕೂ ಕೂಡ ಏನೂ ಆಗೋದಿಲ್ಲ. ತುಂಬ ಹುಳಗಳೆಲ್ಲ ಸಾಯ್ತವೆ, ಜೊತೆಗೆ ಗಿಡನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹೆದರ್ಕೊಳ್ಳೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನಾನು ಇದನ್ನು ಸುಮಾರು ಸಲ ಸ್ಪ್ರೇ ಮಾಡಿದ್ದೀನಿ. ಹಂಗಾಗಿ ಜಾಸ್ತಿ ಗಿಡಕ್ಕೆಲ್ಲ ಹರಡೋದಕ್ಕೆ ನಾನು ಬಿಡೋದಿಲ್ಲ. ಹಂಗಾಗಿ ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದು. ದ್ರಾಕ್ಷಿ ಗಿಡಕ್ಕೂ ಸ್ಪ್ರೇ ಮಾಡಿದ್ದೀನಿ ನೋಡಿ. ಇದೊಂದು ಸ್ವಲ್ಪ ಬೆಳೀತಾ ಬೆಳೀತಾ ಹಂಗೆ ಈ ದೊಡ್ಡ ದೊಡ್ಡ ಎಲೆಗಳನ್ನೆಲ್ಲ ತೆಗಿಬೇಕಲ್ವಾ, ಆ ಎಲೆ ತೆಗೆದ್ರೇ ಇದು ಗಿಡ ಚೆನ್ನಾಗಿ ಬರೋದು. ಹಂಗಾಗಿ ಇದನ್ನೊಂದಿನ ಇದಕ್ಕೆ ಯಾವ ರೀತಿ ಇದು ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಇದಕ್ಕೆಲ್ಲ ಸ್ಪ್ರೇ ಮಾಡಿದ್ದೀನಿ. ಹಾಗೆ ಸೀಬೆ ಗಿಡಕ್ಕೂ ಸ್ಪ್ರೇ ಮಾಡಿದ್ದೀನಿ. ತುಂಬಾ ಆಗ್ಬಿಟ್ಟಿತ್ತು ನನಗಂತೂ ಕಳೆದ ಸಲ ಹಂಗೆ ಆಗಿ ಗಿಡ ಯಾಕೋ ಗೊತ್ತಿಲ್ಲ, ಕಾಯಿ ಒಂದು ಕೂಡ ಇದಾಗಲಿಲ್ಲ, ಎಲ್ಲ ಇದಾಗೋಯ್ತು. ನೋಡಿ, ಇಲ್ಲಿ ಹೊಡೆದಿದ್ದ ತಕ್ಷಣವೇ ಇರುವೆಗಳೆಲ್ಲ ಉದುರೋದ್ವು. ಇರುವೆಗಳು ಕೂಡ ಆಗಲೇ ಸತ್ತೋದ್ವು ನೋಡಬೇಕು. ತುಂಬ ಖಾರ ಇರುತ್ತೆ ಅದು. ನಾವು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಅರಿಶಿನ ಹಾಕಿ ನಾವು ಪೇಸ್ಟ್ ಮಾಡಿಕೊಂಡು ನಾವು ಲಿಕ್ವಿಡ್ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಮತ್ತು ಘಾಟದು ಕೈಗೆ ನಾವೇನಾದರೂ ಗ್ಲೌಸ್ ಏನಾದರೂ ಹಾಕ್ಕೊಂಡು ಸ್ಪ್ರೇ ಮಾಡಬೇಕಾಗತ್ತೆ. ಸುಮ್ಮನೆ ಹಂಗೆ ಸ್ಪ್ರೇ ಮಾಡೋಕ್ಕೆ ಹೋಗ್ಬಾರ್ದು, ಇಲ್ಲ ಅಂತಂದರೆ ಖಾರ ಖಾರ ನಾವು ಕಣ್ಣಿಗೆ ಏನಾದರೂ ಮುಟ್ಕೊಂಡ್ರೆ ಕಣ್ಣು ಬಾಯಿ ಎಲ್ಲ ಉರಿ ಬಂದ್ಬಿಡುತ್ತೆ. ಹಂಗಾಗಿ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನೀವು ಟೆರೆಸ್ ಗಾರ್ಡನ್ ಇರೋರು ಟ್ರೈ ಮಾಡಿರಿ, ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹೇಗನ್ನಿಸ್ತು, ಗಿಡಗಳಿಗೆ ಯಾವ ಥರ ರಿಸಲ್ಟ್ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.